ಎಲ್ಲರಿಗೂ ನಮಸ್ಕಾರ. ನಿಮ್ಮ ಸಂಚಾರಿ ಚಾಲಕ. ನೋಡಿ, ಊಟ ಮಾಡಿದಾಗ ನನಗೆ ಸುಮಾರು ಒಂದು ನಾಲ್ಕೂವರೆ ಆಯಿತು. ನಾಲ್ಕೂವರೆಯಿಂದ ನನಗೆ ಒಂದು ಫೋನ್ ಬಂತು, ನಾಯರ್ಪೇಟೆ ಲೋಡ್ ಇದೆ ಹೋಗಿ ಅಂತ. ಅಲ್ಲಿಂದ ನಾನು ಹೊರಟೆ ನಾಯರ್ಪೇಟೆಗೆ. ಲೋಡು ಏನು ಎತ್ತ ಅಂತ ಕೇಳಲಿಲ್ಲ, ಹೋಗ್ರಿ ಅಂತ ಹೇಳಿದ್ರು. ಸ್ಪಾಡ್ ಹೋದೆ ಗುರು. ಸ್ಪಾಡ್ ಹೋಗಿದ ತಕ್ಷಣ ಅಕ್ಕಪಕ್ಕದಲ್ಲಿ ಆ ಕಲ್ಲುಗಳು ಅದೆಲ್ಲ ನೋಡಿದ ತಕ್ಷಣ ನನಗೆ ಭಯ ಆಗೋಯ್ತು. ಏನಪ್ಪ ಒಂದೊಂದು ಮೂರು ಮೂರು ಟನ್ನು ನಾಲ್ಕು ನಾಲ್ಕು ಟನ್ ಐತಲ್ಲ, ನಾವು ಹೆಂಗಪ್ಪ ಇದನ್ನ ಲೋಡ್ ಮಾಡೋದು ಅಂತ. ನನ್ನ ಅಳಿಯನ್ಗೆ ಹೇಳಿದ್ರೆ, ಅಳಿಯ ಬಂದು ವಾಚ್ಮನ್ ಕೆಲಸ ಮಾಡ್ತಾ ಇದ್ದಾನೆ, ಏನೇ ಅಂತ ಕೇಳಿದ್ರೆ, ಬಾ ಅಣ್ಣ ಮೆಟೀರಿಯಲ್ ರೆಡಿ ಆಗಿದ ತಕ್ಷಣ ಕೂಗ್ತಾರಂತೆ. ಆಮೇಲೆ ಹಿಂದೆ ಹೋಗಿ ನೋಡ್ತೀನಿ ಅಣ್ಣ, ಚಿಕ್ಕ ಚಿಕ್ಕ ಪಾಕೆಟ್ ಅಣ್ಣ, ಹಾಲು ಕುಡ್ದಷ್ಟು ಖುಷಿ ಆಗ್ಬಿಡ್ತು ನನಗೆ. ಯಾಕಂದ್ರೆ ಒಂದು ಭಯ ಇತ್ತು, ಎಲ್ಲಿ ಪ್ಲಾಟ್ಫಾರ್ಮ್ ಹಾಳು ಮಾಡ್ಬಿಡ್ತಾರೋ ಇವ್ರು ಅಂತ. ಆಮೇಲೆ ಜಲ್ದಿ ಜಲ್ದಿ ಲೋಡ್ ಮಾಡಿದ್ರು. ಲೋಡ್ ಮಾಡಿದ ತಕ್ಷಣ ನಮ್ಮ ಅಳಿಯ ಹೋಗಿ ಮ್ಯಾಲ್ಗಡೆ ಕೂತ್ಕೊಂಡು ನಾನು ಆರಾಮಾಗಿ ಕ್ಯಾಬಿನ್ ಮೇಲ್ಗಡೆ, ನಾನು ಏನೇ ಮಾಡ್ತಾ ಇದೀನಿ ಅಂದ್ರೆ, ಹಣ ಎಲ್ಲ ಆಯ್ತು ಅಂದ. ಹ್ಞೂ ಕಣಪ್ಪ ಆಯ್ತು, ಹಗ್ಗ ಟಾರ್ಪಲ್ ಹಾಕು ಅಂದ. ಅಲ್ಲಿಂದ ಹೊಲ್ಟು ಅಲ್ಲಿಂದ ಹೊಲ್ಟಿ ನಾವು ಸೀದಾ ಬಂದಿದ್ದು ಪೆಟ್ರೋಲ್ ಬಂಕಿಗೆ. ಬಂಕಿಗೆ ಬಂದ್ರೆ ಆವಯ್ಯ ಡೀಸೆಲ್ ಹಾಕಯ್ಯ ಅಂದ್ರೆ ಕತೆ ಹೇಳ್ಕೊಂಡ್ ಕುಂತಿದ್ದ ಕಣ. ಆಫ್ ಆಗ್ಬಿಡುತ್ತೆ, ಅವ್ರಿಗೆ ಕಡ್ದು ಕೊಟ್ಬಿಡಪ್ಪ ಅಂದೆ. ಹಾಕಿಸ್ಕೊಂಡು ಅಲ್ಲಿಂದ ಹೊಲ್ಟಿದ್ ನಾವು ಹೋಟ್ಲಿಗೆ ಗುರು. ಅಲ್ಲಿಂದ ಸುಮಾರು ಒಂದು ಐವತ್ತು ಕಿಲೋಮೀಟರ್ ಬಂದು ಊಟಕ್ಕೆ ಬಂದು, ಊಟಕ್ಕೆ ಬಂದಿದ ತಕ್ಷಣ ಊಟ ಮಾಡ್ಕೊಂಡು ಅಲ್ಲಿಂದ ಕೃಷ್ಣಗಿರಿ, ಕೃಷ್ಣಗಿರಿಲಿ ಬಂದು ಕೃಷ್ಣಗಿರಿ ಟೋಲ್ ಪಾಸ್ ಮಾಡ್ತಿದ್ದಂಗೆ ಸೈಡ್ಗೆ ಹಾಕಿ ಲೆಫ್ಟ್ಗೆ ಪಾರ್ಕಿಂಗ್ ಇತ್ತಲ್ಲೇ ಹಾಸ್ಕೊಂಡು ಪಾಚಾಯ. ನೋಡಿ, ಸುಮಾರು ಒಂದು ಗಂಟೆ ಟೈಮು ಅವಲ್ಲೇ. ಅದಕ್ಕೆ ನನ್ನ ಅಳಿಯ ತಲೆ ಹಾಕಿದ ತಕ್ಷಣ ಮಲಿಕಬಿಟ್ಟನ ಆತ. ಮಲಿಕಣ್ಣನ ಹೆಂಗ್ ಮಲಿಕಣ್ಣ, ಕುಂಭಕರ್ಣಗಿಂತ ಮೋಸವಾಗಿ ಮಲಿಕಣ್ಣನಪ್ಪ ನನ್ನ ಅಳಿಯ. ಆಮೇಲೆ ಒಂದು ಆರೂವರೆ ಗುರು ಹೊಸೂರ್ ಹತ್ರ ಬಂದು ಕರ್ನಾಟಕ ಬಂದಿದ ತಕ್ಷಣ ಹಾಲು ಕುಡ್ದಷ್ಟು ಸಂತೋಷ. ನಮ್ಮ ಕರ್ನಾಟಕ ನೋಡ್ದು. ಅಲ್ಲಿಂದ ಏನ್ ಮಾಡ್ದು, ಆತನ ಪಿಕಪ್ ಮಾಡ್ಕೋಬೇಕಾಯ್ತು. ಅತ್ತಿಬೆಲೆ ಹತ್ತತ್ರ ಬಾಣ ಅಂತ ಹೇಳ್ದ. ಬಂದ ಬಂದಿದ ತಕ್ಷಣ ಅದನ್ನ ಪಿಕಪ್ ಮಾಡ್ಕೊಂಡಿದ ತಕ್ಷಣ ಗುರು ಎಲ್ಲೂ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೀದಾ ಬಂದಿದ್ದು ನಾವು ಅರಮನೆ ಒಳಿಕೆ. ಈ ಪಿಲ್ಲರ್ಗಳಿಗೆ ಅಂತ ಗುರು, ಇದು ಸಿಮೆಂಟ್, ಇದು ಪೌಡ್ರ್ ಗುರು. ಅದ್ ನೋಡಕ್ ಇಷ್ಟೇ ಇಷ್ಟ ಐತೆ, ಆದ್ರೆ ಮೂವತ್ ಕೆಜಿ ಐತೆ ಗುರು ಅದು, ಎತ್ತಕ್ಕೆ ಆಗ್ಲಿಲ್ಲ ಅದವರು. ಗಾಡಿ ಜಲ್ದಿ ಖಾಲಿ ಮಾಡ್ಕೊಟ್ರು ಗುರು. ಅಲ್ಲಿಂದ ಬಂದಿದ್ದು ನಾನು ಈ ಸರ್ಕಲ್ಗೆ. ಈ ಸರ್ಕಲ್ ಅಲ್ಲಿ ಒಂದ್ ಸ್ವಲ್ಪ ಕೇಳ್ದೆ ನಾನು, ಗೊತ್ತಾಗ್ಲಿಲ್ಲ ನಂಗೆ. ಯಾಕಂದ್ರೆ ಒನ್ ವೇಗಳು ಜಾಸ್ತಿ ಈ ಸರ್ಕಲ್ ಅಲ್ಲಿ. ಹಿಂಗೆ ಹೋಗಪ್ಪ ರೈಟ್ ಸೈಡ್ಗೆ, ರೈಟ್ ಸೈಡ್ ಹೋಗಿ ಲೆಫ್ಟಿಗೆ ತಿರುಗಿ ಮುಂದೆಗಡೆ ಹೋಗಿ ಸ್ಟ್ರೈಟ್ ಒಂದೇ ರೋಡಲ್ಲಿ ಹೋಗು, ಅಲ್ಲೇ ಲೆಫ್ಟ್ ಸೈಡಲ್ಲಿ ನೋಡ್ಕೊಂಡೇ ಹೋಗು, ಮುಂದೆ ಕಾಣಿಸ್ತದೆ ನಿನ್ಗೆ ಅರಮನೆ ಬಾಕ್ಲು ಅಂದ್ರು. ಬನ್ನಿ ಅರಮನೆ ಬಾಕ್ಲಿಗೆ ಹೋಗೋಣ. ಮುಂದೆ ನೋಡ್ತೀನಿ ಲೆಫ್ಟ್ ಸೈಡಲ್ಲಿ ಗುರು ದೊಡ್ಡದಾಗಿ ಒಂದು ಆರ್ಚ್ ಕಾಣಿಸ್ತೈತೆ. ನೋಡಕ್ಕೆ ಒಂಥರ ಖುಷಿ ಆಗೋಯ್ತು ಗುರು. ಸರಿ ಮುಂದೆ ಹೋದ್ರೆ ಕಾಣಿಸ್ತೈತೆ ಅಂತ ಲೆಫ್ಟ್ ಸೈಡ್ಗೆ ಎಳ್ಕೊಳ್ಳೋಣ ಅನ್ಕೊಂಡೆ. ಮುಂದೆ ಆಟೋದವರೆಲ್ಲ ನಿಂತಿದ್ರು. ಆಮೇಲೆ ಕೈ ತೋರಿಸ್ತೆ ಅವ್ರಿಗೆ, ಹೂನಪ್ಪ ಬಾ ಈ ಕಡೆ ಅಂದ್ರು. ಸಿ ಆ ಕಡೆ ಬಾಕ್ಲ ಹತ್ರ ಹೋಗೋ ಅಷ್ಟೊತ್ತಿಗೆ ಗುರು ಎಲ್ಲೋ ಒಂದು ಸ್ವರ್ಗದ ಬಾಕ್ಲಿಗೆ ಬಂದಿದೀವಿ ಅನ್ನೋ ಒಂದ್ ಖುಷಿ. ನನ್ ಗಾಡಿ ಇಲ್ಲಿಗೆಲ್ಲ ಕರ್ಕೊ ಬಂತ ಅನ್ನೋದು ಒಂದು ಆನಂದ ಕಳಕ್ಕೆ ಆಗ್ಲಿಲ್ಲ ಗುರು ನನ್ಗಂತೂ. ಆ ಬಾಕ್ಲಲ್ಲಿ ನಿಂತ್ಕೊಂಡು ಅದ್ ಬಾಕ್ಲು ನೋಡ್ತಾ ಇದ್ರೆ, ನನ್ ಗಾಡಿನೂ ಅದ ಈ ಕಡೆ ಎರಡ್ ಕಡೆನೂ ನೋಡ್ತಾ ಇದ್ರೆ ಒಂಥರ ಖುಷಿ ಗುರು ನನ್ಗೆ. ಆ ಖುಷಿಗೆ ಬಂದು ಮುತ್ತಿಕ್ಬಿಟ್ಟು ಗಾಡಿನ ಮುದ್ದಾಡ್ಬಿಡೋಣ, ದೃಷ್ಟಿ ತೆಗಿಯೋಣ ಅನ್ನಿಸ್ಬಿಡ್ತು ಗುರು. ಇದಕ್ಕಿಂತ ಸ್ನೇಹಿತ ಇನ್ಯಾರು ಬೇಕು ಗುರು? ನಿಮ್ ಸ್ನೇಹಿತ ನಿಮ್ ಜೊತೆ ಯಾವ ತರ ಇದ್ದಾನೆ ಅಂತ ನನಗೂ ಹೇಳಿ, ನನಗೂ ಗೊತ್ತಾಗುತ್ತೆ. ನನ್ನ ಸ್ನೇಹಿತ ಅರಮನೆ ಬಾಗ್ಲಲ್ಲಿ ನಿಲ್ಸಿ ನನ್ನನ್ನ ನೋಡಪ್ಪ, ನೀನ್ ಎಷ್ಟೊತ್ತಾಗ ನೋಡ್ತೀಯಾ, ಆಮೇಲೆ ಜೊತೆಲಿ ಹೋಗೋಣ ಅಂತ ಕಮೆಂಟ್ ಅಲ್ಲಿ ಖಂಡಿತ ತಿಳಿಸ್ತೀರಲ್ವಾ? ಈ ವಿಡಿಯೋ ಇಷ್ಟ ಆದ್ರೆ ನಮ್ಮಿಬ್ರು ಜೋಡಿ ಇದಕ್ಕೊಂದು ಹೆಸರು ಕೊಡಿ, ಈ ಹೆಸರು ಕಾಯ್ತಾ ಇರ್ತೀನಿ. ನಿಮ್ಮ ಸಂಚಾರಿ ಚಾಲಕ.